Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ಲಕ್ಷ್ಮೀನಾರಾಯಣ ಅಲಂಕಾರನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೇಬಲ್ ಮೇಲೆ ನಾನಿಲ್ಲಿ ಎರಡು ಮಣೆಯನ್ನು ಇಟ್ಕೊಳ್ತಾ ಇದ್ದೀನಿ. ಒಂದು ಸಿಲ್ವರ್ ಕೋಟಿಂಗ್ ಇರುವಂಥ ವುಡನ್ ಮಣೆ, ಹಾಗೆ ಇನ್ನೊಂದು ವುಡನ್ ಮಣೆ ನಾನೇ ಮಾಡಿಸ್ಕೊಂಡಿರುವಂಥದ್ದು. ಒಂದು ಮಣೆ ಸಿಲ್ವರ್ ಕೋಟಿಂಗ್ ಆಗಿರೋದ್ರಿಂದ ನಾನೇನು ಬಟ್ಟೆಯಿಂದ ಕವರ್ ಮಾಡ್ಕೊಂಡಿಲ್ಲ. ಇನ್ನೊಂದು ಮಣೆಯನ್ನು ಪಂಚೆ ಕ್ಲಾತಿಂದ ಕವರ್ ಮಾಡ್ಕೊಂಡಿದ್ದೀನಿ. ನಂತರ ರಂಗೋಲಿ ಹಾಕಿ ರಂಗೋಲಿ ಮೇಲೆ ಅಕ್ಕಿ ತುಂಬಿಸಿರುವಂಥ ತಟ್ಟೆಯನ್ನು ಇಟ್ಕೊಳ್ಳಿ. ಸೊ ನನ್ನ ಹತ್ರ ಎರಡು ಒಂದೇ ಸೈಜ್ ಇರುವಂಥ ಮಣೆ ಇರಲಿಲ್ಲ, ಅದಕ್ಕೆ ಇರುವಂಥ ಮಣೆಯನ್ನೇ ಇಟ್ಕೊಂಡಿದ್ದೀನಿ. ಒಂದು ಇಂಚ್ ಆಗುವಷ್ಟು ವೇರಿಯೇಷನ್ ಇದೆ ಅಷ್ಟೇ, ಜಾಸ್ತಿ ಏನು ವೇರಿಯೇಷನ್ ಇಲ್ಲ. ಹಾಗೆ ಎರಡು ಬಿಂದಿಗೆಗಳನ್ನ ಇಟ್ಕೊಂಡು ಅದಕ್ಕೆ ಕಡ್ಡಿಯನ್ನು ಕಟ್ಟಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ವಿಷ್ಣುವಿನ ಅಲಂಕಾರ ಅಥವಾ ನಾರಾಯಣನ ಅಲಂಕಾರ ಮಾಡಲಿಕ್ಕೆ ಪಂಚೆಯನ್ನು ತೊಗೊಂಡಿದ್ದೀನಿ. ಅಂಚಿರುವಂಥ ಪಂಚೆಯನ್ನು ತಗೊಳ್ಳಿ. ನಂತರ ನಾನಿಲ್ಲಿ ಪಂಚೆಯನ್ನು ಕಳಶದ ಹಿಂಭಾಗದಿಂದ ಮುಂಭಾಗಕ್ಕೆ ತೊಗೊಂಡು ಬರ್ತಾ ಇದ್ದೀನಿ. ನಿಮಗೆ ತುಂಬ ಲೆಂತಿ ಅನಿಸಿದ್ರೆ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿನೂ ಸಹ ಮಾಡ್ಕೋಬೋದು, ಇಲ್ಲಾಂದರೆ ನಾನು ಉಡಿಸ್ತಾ ಇದ್ದೀನಲ್ಲ ಆ ರೀತಿಯಲ್ಲೂ ಸಹ ಉಡಿಸ್ಕೋಬೋದು. ಸ್ವಲ್ಪ ಮಣೆ ಹೈಟಾಗಿರುವಂಥ ಮಣೆಯನ್ನು ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಪಂಚೆನ ಎರಡು ತುದಿಗಳನ್ನ ಸಮ ಮಾಡ್ಕೊಳ್ತಾ ಇದ್ದೀನಿ. ಕಳಶದ ಹಿಂಭಾಗದಿಂದ ಪಂಚೆಯನ್ನು ಮುಂಭಾಗಕ್ಕೆ ತೊಗೊಂಬಂದು ಎರಡನ್ನೂ ಸಹ ಸಮವಾಗಿ ಹಿಡಿದು ನೀವಿಲ್ಲಿ ಸಮ ಮಾಡ್ಕೋಬೇಕಾಗತ್ತೆ. ನಾರ್ಮಲ್ ಆಗಿ ನಾವು ಪಂಚೆ ಹೇಗೆ ಉಟ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕಚ್ಚೆ ಪಂಚೆ ಹೇಗೆ ಉಟ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಕಳಶ ಏನು ಬರುತ್ತೆ, ಕಳಶದ ತಳಭಾಗದಲ್ಲಿ ನಾವು ಪಂಚೆನ ಸಮ ಮಾಡಿ ಹಿಡ್ಕೊಂಡು ಅಲ್ಲಿ ನಾನು ಒಂದು ಪಿನ್ನನ್ನು ಸೇರಿಸಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ಪಂಚೆಯಿಂದನೇ ನೀವಲ್ಲಿ ಗಂಟನ್ನು ಹಾಕ್ಕೋಬೋದು. ನಾನು ಪಂಚೆಯಿಂದ ಏನು ಗಂಟು ಹಾಕಿಲ್ಲ, ಪಿನ್ನಿಂದ ಅಲ್ಲಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಪಂಚೆಯ ತುದಿಯನ್ನು ಹಿಡಿದುಬಿಟ್ಟು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಹಾಗೆ ಬಾರ್ಡರ್ ಅನ್ನೋದು ಮೇಲ್ಭಾಗಕ್ಕೆ ಎದ್ದು ಕಾಣಿಸ್ಬೇಕು, ಆ ರೀತಿ ಮಾಡಿಕೊಂಡು ತುದಿನ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ನಾನು ಬಟ್ಟೆ ಪಿನ್ನಿಂದ ಅಲ್ಲಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಪಂಚೆಗೆ ಪಿನ್ ಹಾಕಿಟ್ಕೊಂಡಿದ್ದೆ ಆ ಪಂಚೆ ಬಟ್ಟೆಗೂ ಸಹ, ಮತ್ತು ನಾನೇನು ಪ್ಲೀಟ್ಸ್ ಮಾಡ್ಕೊಂಡಿದ್ದೆ ಆ ಬಟ್ಟೆ ಎರಡನ್ನೂ ಸೇರಿಸಿ ನಾನಿಲ್ಲಿ ಪಿನ್ ಮಾಡಿ ಅಲ್ಲಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾವು ಪಂಚೆ ಉಟ್ಕೊಂಡಿರೋ ರೀತಿಯಲ್ಲಿ ಕಾಣಿಸ್ಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಅಲ್ಲಿ ಎಕ್ಸ್ಟ್ರಾ ಇರುವಂಥ ಪಂಚೆ ಕ್ಲಾತನ್ನು ಕಳಶದ ಹಿಂಭಾಗ ಅಥವಾ ನಾವೇನು ಪೀಠ ಇಟ್ಕೊಂಡಿರ್ತೀವಿ ಆ ಪೀಠದ ಹಿಂಭಾಗ ಹೋಗೋ ರೀತಿಯಲ್ಲಿ ಕವರ್ ಮಾಡ್ಕೋಬೇಕು. ಅಂದರೆ ಕಾಲಿನ ಶೇಪು ಬರೋ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ಆ ಪೀಠದ ಮೇಲೆ ಪಂಚೆ ಭಾಗ ಅನ್ನೋದು ಸ್ಪ್ರೆಡ್ ಆಗಬೇಕು, ಆಗ ತೊಡೆ ಥರ ನೀಟಾಗಿ ಶೇಪ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ನೀವೇನೇ ಇದ್ದರೂ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹಾಗೆ ಲೆಂತನ್ನು ಸಹ ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಕ್ಲಾತನ್ನು ಹಿಂಭಾಗಕ್ಕೆ ತಳ್ಳಿ, ಅಂದರೆ ಹಿಂಭಾಗಕ್ಕೆ ಹಾಕಿ ಅದನ್ನು ನಾವು ಲೆಂತನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನೊಂದು ಸೈಡು ಸಹ ಅದೇ ರೀತಿಯಾಗಿ ನಾವು ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನಾವು ಹೇಗೆ ಸೀರೆಗೆ ಪ್ಲೀಟ್ಸನ್ನು ಮಾಡ್ಕೊಳ್ತೀವಿ ಅದೇ ರೀತಿಯಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ಆ ಸೈಡು ನೀವು ಯಾವ ಸೈಜಲ್ಲಿ ಪ್ಲೀಟ್ಸ್ ಮಾಡ್ಕೊಂಡಿದ್ರಿ ಈ ಸೈಡು ಸಹ ಅದೇ ಸೈಜ್ಗೆ ನಾವು ಪ್ಲೀಟ್ಸನ್ನು ಮಾಡಿಕೊಂಡು ಸ್ವಲ್ಪ ಪಂಚೆನ ಫೋಲ್ಡ್ ಮಾಡಿಬಿಟ್ಟು ಅದರ ಪಕ್ಕನೇ ನಾವೇನು ಇನ್ನೊಂದು ಪ್ಲೀಟ್ಸನ್ನು ಪಿನ್ ಮಾಡ್ಕೊಂಡಿದ್ದೀವಿ ಅದ್ರ ಪಕ್ಕನೇ ಕಳಶದ ಹಿಂಭಾಗದಿಂದ ನಾವೇನು ತೊಗೊಂಡು ಬಂದು ಪಿನ್ ಹಾಕ್ಕೊಂಡಿರ್ತೀವಿ ಆ ಪಂಚೆ ಬಟ್ಟೆಗೆ ನಾವು ಪ್ಲೀಟ್ಸ್ ಮಾಡ್ಕೊಂಡಿರುವಂಥ ಪಂಚೆ ಬಟ್ಟೆಯನ್ನು ಸೇರಿಸಿ ಪಿನ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂಥ ಪಂಚೆ ಕ್ಲಾತನ್ನು ನಾವು ಬ್ಯಾಕ್ ಸೈಡ್ಗೆ ಸೇರಿಸ್ಬೇಕು. ಹಾಗೆ ಪಂಚೆ ಉಟ್ಕೊಂಡಾಗ ಹೇಗೆ ಕಾಣಿಸುತ್ತೆ ಆ ರೀತಿ ಶೇಪನ್ನು ಮಾಡಿಕೊಂಡು ಲೆಗ್ ಶೇಪು ಬರೋ ರೀತಿಯಲ್ಲಿ, ಅಂದರೆ ದೇವರ ಕಾಲುಗಳು ಶೇಪು ಬರೋ ರೀತಿಯಲ್ಲಿ ಪಂಚೆಯನ್ನು ನಾವಲ್ಲಿ ಶೇಪ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ಕಳಶದ ಹಿಂಭಾಗಕ್ಕೆ ಕಳಿಸಿ, ಹಾಗೆ ಲೆಂತು ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಳಿದಿರುವಂಥ ಕ್ಲಾತನ್ನು ನೀವು ಹಿಂಭಾಗಕ್ಕೆ ಹಾಕಬೇಕಾಗುತ್ತೆ. ನಾನಿಲ್ಲಿ ಹಾಕ್ತಾ ಇದ್ದೀನಲ್ಲ ಆ ರೀತಿಯಲ್ಲಿ ನೀವು ಹಿಂದಕ್ಕೆ ಬಟ್ಟೆಯನ್ನು ತಗೊಂಡೋಗಿ, ಅಂದರೆ ಪಂಚೆ ಬಟ್ಟೆಯನ್ನು ತಗೊಂಡೋಗಿ ಲೆಂತನ್ನು ನೀವಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಎರಡು ಕಾಲುಗಳು ಸಮವಾಗಿ ಇರೋ ರೀತಿಯಲ್ಲಿ ನೀವು ಶೇಪನ್ನು ಕೊಟ್ಕೋಬೇಕಾಗತ್ತೆ. ಪಂಚೆ ಉಟ್ಕೊಂಡು ಕುತ್ಕೊಂಡ್ರೆ ಹೇಗೆ ಕಾಣಿಸುತ್ತೆ ಆ ರೀತಿಯಲ್ಲಿ ಕಾಣಿಸ್ಬೇಕು. ಹಾಗೆ ನೀವಿಲ್ಲಿ ಶೇಪನ್ನು ಕೊಟ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ಮಾಡಿಕೊಂಡು ಅಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇವಾಗ ಶಲ್ಯನ ಹೇಗೆ ಹಾಕೋದು ಅಂತ ನೋಡೋಣ. ಈಗ ಶಲ್ಯನ ನಾವಿಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸಣ್ಣದಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನಾವೇನು ಕಡ್ಡಿ ಕಟ್ಟಿರ್ತೀವಿ ಕಳಶದ ಬಿಂದಿಗೆಗೆ ಆ ಸೈಜ್ಗೆ ನಾವಿಲ್ಲಿ ಫೋಲ್ಡನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ಮಧ್ಯಕ್ಕೆ ಸಮ ಮಾಡಿಕೊಂಡು ಕಳಶದ ಹಿಂಭಾಗಕ್ಕೆ ತೊಗೊಂಡು ಬರಬೇಕಾಗತ್ತೆ. ಬಾರ್ಡರ್ ಅಂಚೇನು ಬರುತ್ತೆ ಆ ಸೈಡು ಈ ಸೈಡು ಬರೋ ರೀತಿಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ನೀವು ಸ್ಟ್ರೈಟಾಗಾದರೂ ಶಲ್ಯನ ಹಾಕ್ಬೋದು, ಅಥವಾ ನಾನು ಇನ್ನೊಂದು ರೀತಿ ತೋರಿಸ್ತೀನಲ್ಲ ಆ ರೀತಿಯಲ್ಲಾದರೂ ಹಾಕ್ಕೋಬೋದು. ಈ ರೀತಿ ಹಾಕ್ಬೋದು ನೀವು ಶಲ್ಯನ ಹಾಕಿ ಅಲ್ಲೊಂದು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೋಬೋದು. ಅಥವಾ ನಾನು ಹಾಕ್ತಾ ಇದ್ದೀನಲ್ಲ ಎಕ್ಸ್ ಶೇಪಲ್ಲಿ, ಅಂದರೆ ಇಂಟು ಶೇಪಲ್ಲಿ ಹಾಕಿ ಈ ರೀತಿ ಶೇಪನ್ನು ಕೊಟ್ಕೋಬೋದು. ನೀವು ಯಾವ ರೀತಿಯಲ್ಲಾದರೂ ಹಾಕ್ಬೋದು. ಎಕ್ಸ್ಟ್ರಾ ಇರುವಂತಹ ಶಲ್ಯ ಪಾಟನ ಬ್ಯಾಕ್ ಸೈಡಲ್ಲೇ ಬಿಟ್ಕೋಬೇಕು. ಮುಂದೆ ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನು ನೋಡಿಕೊಂಡು ಶಲ್ಯನ ಹಾಕಬೇಕಾಗತ್ತೆ. ನಾನಿಲ್ಲಿ ಎಕ್ಸ್ ಶೇಪಲ್ಲಿ ಶಲ್ಯನ ಹಾಕ್ಬಿಟ್ಟು ಸರನ ಹಾಕ್ತಾ ಇದ್ದೀನಿ. ಅಂದರೆ ವಿಷ್ಣು ದೇವರಿಗೆ ಯಾವ ರೀತಿ ಸರಗಳನ್ನ ಯೂಸ್ ಮಾಡ್ತಾರೆ ಆ ರೀತಿ ಸರಗಳಿದ್ದರೆ ಯೂಸ್ ಮಾಡಿ, ಅಥವಾ ಸಿಂಪಲ್ ಆಗಿರುವಂತಹ ಸರನ ನೀವಿಲ್ಲಿ ಹಾಕ್ಬೋದು. ನಾನಿಲ್ಲಿ ಸಿಂಪಲ್ ಆಗಿರುವಂಥ ಎರಡು ಸರ ಹಾಕಿದ್ದೀನಿ. ನಂತರ ಲಕ್ಷ್ಮೀ ದೇವಿಗೆ ಹೇಗೆ ಅಲಂಕಾರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕೆಳಗಡೆ ಬಾರ್ಡರ್ ಸೈಡಿಂದ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಬಾರ್ಡರ್ ಏನು ಬರುತ್ತೆ ಆ ಕಡೆಯಿಂದ ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಮುಕ್ಕಾಲು ಭಾಗ ಸೀರೆಯನ್ನು ನಾವಿಲ್ಲಿ ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ನಾರ್ಮಲಾಗಿ ನಾವು ಸೀರೆ ಉಟ್ಕೊಳ್ಳೋವಾಗ ಹೇಗೆ ಪ್ಲೀಟ್ಸ್ ಮಾಡ್ಕೊಳ್ತೀವಿ ಆ ರೀತಿಯಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ನಾನು ದೇವಿಗೆ ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ಹೇಗೆ ಪ್ಲೀಟ್ಸ್ ಮಾಡಿದ್ದೀನಿ ದೇವಿ ಸೀರೆಗಳಿಗೆ ಆ ರೀತಿಯಲ್ಲೂ ಸಹ ಪ್ಲೀಟ್ಸನ್ನು ಮಾಡ್ಕೋಬಹುದು. ನಾನಿಲ್ಲಿ ಅರ್ಧ ಭಾಗ ಸೀರೆ ಮಾತ್ರ ನನಗೆ ಪ್ಲೀಟ್ಸ್ ಬೇಕು, ಅದಕ್ಕೋಸ್ಕರ ಈ ರೀತಿಯಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಟ್ಸನ್ನು ನೀಟಾಗಿ ಜೋಡಿಸ್ಬಿಟ್ಟು ತುದಿಗೆ ನಾವು ಒಂದು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಎಲ್ಲ ಪ್ಲೀಟ್ಸ್ಗಳನ್ನು ನೀಟಾಗಿ ಅಲ್ಲಿ ಅರೇಂಜ್ ಮಾಡಿಕೊಂಡು ಒಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ತುದಿಗೆ ಒಂದು ಕ್ಲಿಪ್ಪನ್ನು ಸೇರಿಸ್ಬಿಟ್ಟು ಅದೇ ನೆರಿಗೆಗಳನ್ನ ನೀಟಾಗಿ ನಾವು ಜೋಡಿಸ್ಕೊಂಡು ಬರಬೇಕಾಗತ್ತೆ. ಕಂಟಿನ್ಯೂ ಮಾಡಬೇಕು ಆ ನೆರಿಗೆಗಳನ್ನ. ನಮಗೆ ಎಲ್ಲಿ ಎಷ್ಟು ಲೆಂತ್ವರೆಗೂ ಬೇಕೋ ಅಷ್ಟು ಲೆಂತ್ವರೆಗೂ ನಾವು ಈ ನೆರಿಗೆಗಳನ್ನ ನೀಟಾಗಿ ಅಲ್ಲಿ ಅರೇಂಜ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಒಂದೊಂದು ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ನಾನು ನೋಡಿ ಈ ರೀತಿಯಾಗಿ ಸೀರೆನ ಹಾಡ್ಕೊಂಡು ಪ್ಲೀಟ್ಸನ್ನು ಜೋಡಿಸ್ಕೊಂಡು ಅಲ್ಲಿ ಒಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಒಂದೇ ಸಲ ಎರಡು ಕೈಗಳನ್ನ ಹಿಡಿದ್ಬಿಟ್ಟು ಪ್ಲೀಟ್ಸನ್ನು ಮಾಡ್ಕೋಬೋದು, ಅಥವಾ ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿಯಾಗಾದರೂ ಪ್ಲೀಟ್ಸನ್ನು ಮಾಡ್ಕೋಬೋದು. ನಾನು ಈ ರೀತಿ ನನಗೆ ಮುಕ್ಕಾಲು ಭಾಗ ಸೀರೆ ಬೇಕು, ಅದಕ್ಕೋಸ್ಕರ ಅಷ್ಟು ಭಾಗ ಮಾತ್ರ ಸೀರೆನ ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಳಿದಿರುವಂಥ ಪ್ಲೀಟ್ಸನ್ನು ಸುಮ್ಮನೆ ಹಾಗೆ ಕ್ಲಿಪ್ಪನ್ನು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಉದ್ದಕ್ಕೆ ನನಗೆ ಪ್ಲೀಟ್ಸ್ ಬೇಕು, ಉಳಿದಿರುವಂಥ ಪ್ಲೀಟ್ಸು ಎಕ್ಸ್ಟ್ರಾ ಅದನ್ನ ಸುಮ್ಮನೆ ಹಾಗೆ ಅರೇಂಜ್ ಮಾಡ್ಕೊಳ್ತೀನಿ. ಏಕೆ ಉಡಿಸ್ಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ನಾನಿಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಅಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡ್ರೆ ನಮಗೂ ಉಡ್ಸೋದಕ್ಕೂ ಸಹ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇನು ನಮಗೆ ರಿಸ್ಕ್ ಅನಿಸಲ್ಲ, ಈಸಿಯಾಗಿ ಬೇಗನೆ ಈ ಅಲಂಕಾರನ ಮಾಡ್ಬೋದು. ಒಂದು 15 ನಿಮಿಷದಲ್ಲಿ ಅಲಂಕಾರ ಮಾಡ್ಬೋದು. ಸೀರೆ ರೆಡಿ ಇಟ್ಕೊಂಡಿದ್ರೆ ವಿಷ್ಣುವಿನ ಅಲಂಕಾರ ಹಾಗೆ ಲಕ್ಷ್ಮೀ ದೇವಿಯ ಅಲಂಕಾರ ಎರಡನ್ನೂ ಸಹ ನಾವು ಒಂದು 15 ನಿಮಿಷದಲ್ಲೇ ಮಾಡ್ಕೊಬಿಡ್ಬೋದು. ನಾನಿವಾಗ ಸೀರೆನ ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸೆರಗನ ಪ್ಲೀಟ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಮುಕ್ಕಾಲು ಭಾಗ ಅಂದರೆ ಒಂದೂವರೆ ಮಾರಾಗುವಷ್ಟು ಸೀರೆಯನ್ನು ನಾನಿಲ್ಲಿ ಬಿಟ್ಕೊಂಡಿದ್ದೆ. ಅಂದರೆ ನಾರ್ಮಲಾಗಿ ನಾವು ಸೀರೆ ಉಟ್ಕೊಳ್ಬೇಕಾದ್ರೆ ಎಷ್ಟು ಸೆರಗಿಗೆ ಬಿಟ್ಕೊಳ್ತೀವಿ ಅಷ್ಟು ಪಾಟನ್ನು ನಾನಿಲ್ಲಿ ಸೆರಗಿಗೆ ಬಿಟ್ಕೊಂಡು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಾದರೂ ನೀವು ಇಲ್ಲಿ ಪ್ಲೀಟ್ಸ್ ಮಾಡ್ಬೋದು, ಅಥವಾ ದೊಡ್ಡ ದೊಡ್ಡದಾಗಾದರೂ ಮಾಡ್ಕೋಬೋದು. ಅಥವಾ ನಾವೇನು ಕಳಶದ ಬಿಂದಿಗೆಗೆ ಕಡ್ಡಿ ಕಟ್ಟಿರ್ತೀವಿ, ಆ ಕಡ್ಡಿಗೆ ಸಮವಾಗಿನೂ ಸಹ ಪ್ಲೀಟ್ಸನ್ನು ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿಯೇ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಾರ್ಡರ್ ಮೇಲ್ಗಡೆ ಹೈಲೈಟೆಡ್ ಆಗಿ ಕಾಣೋ ರೀತಿಯಲ್ಲಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಮೊದಲಿಗೆ ನಾನು ಈ ರೀತಿ ಪ್ಲೀಟ್ಸ್ ಮಾಡಿಕೊಂಡು ಅಲ್ಲಿ ಪ್ಲೀಟ್ಸನ್ನು ಅರೇಂಜ್ ಮಾಡಿಕೊಂಡು ತುದಿಗೆ ಒಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಟ್ಟೆ ಪಿನ್ನು ಅಥವಾ ಕ್ಲಿಪ್ಪನ್ನು ನೀವಿಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಕ್ಲಿಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದೇ ನೆರಿಗೆಗಳನ್ನ ಜೋಡಿಸ್ತಾ ಜೋಡಿಸ್ತಾ ಕಂಟಿನ್ಯೂ ಮಾಡಿಕೊಂಡು ಒಂದು 2, 2.5, 3 ಮೊಳ ಆಗುವಷ್ಟು ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೆರಗನ್ನು ಉಳ್ದಿದ್ದ ಭಾಗನ ಹಾಗೆ ಬಿಟ್ಕೊಳ್ತೀನಿ. ಸ್ವಲ್ಪ ಎಕ್ಸ್ಟ್ರಾ ಸ್ಯಾರಿ ಪಾರ್ಟ್ಸನ್ನು ನಾನಿಲ್ಲಿ ಬಿಟ್ಕೊಂಡಿದ್ದೀನಿ. ಅಂದರೆ ಒಂದು ಮುಕ್ಕಾಲು ಮಾರ ಆಗುವಷ್ಟು, ಅಂದರೆ ಒಂದು 2, 2.5 ಮೊಳ ಆಗುವಷ್ಟು ಸೀರೆನ ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಉಳಿದಿರುವಂಥ ಕ್ಲಾತನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಗೆ ಬಿಟ್ಕೊಂಡಿದ್ದೀನಿ, ಉಡಿಸ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಈಗ ದೇವಿಗೆ ಹೇಗೆ ಅಲಂಕಾರ ಮಾಡೋದು ಅಂತ ನೋಡೋಣ. ಸೆರಗ್ ಪಾರ್ಟನ್ನು ಕಳಶದ ಹಿಂಭಾಗ ಇಟ್ಕೊಳ್ಳಿ, ಹಾಗೆ ಲೆಂತನ್ನು ನೋಡ್ಕೊಳ್ಳಿ. ನಾವೇನು ವಿಷ್ಣುಗೆ ಅಥವಾ ನಾರಾಯಣ ದೇವ್ರಿಗೆ ಏನು ಪಂಚೆ ಉಡ್ಸಿರ್ತೀವಿ ಆ ಲೆಂತ್ಗೆ ಸ್ಯಾರಿ ಅನ್ನೋದು ಬರಬೇಕು. ನಾವು ಪ್ಲೀಟ್ಸ್ ಮಾಡಿರ್ತೀವಲ್ಲ ಆ ಲೆಂತ್ಗೆ ಬರಬೇಕು. ಆ ಲೆಂತನ್ನು ನೀವು ನೋಡಿಕೊಂಡು ಕಳಶದ ಬಿಂದಿಗೆ ಏನು ಬರುತ್ತೆ ಅಂದರೆ ಕಂಠಭಾಗ ಏನು ಬರುತ್ತೆ ಅಲ್ಲಿಗೆ ಸೀರೆ ನೆರಿಗೆ ಏನು ಮಾಡ್ಕೊಂಡಿರ್ತೀವಿ ಆ ನೆರಿಗೆಗಳನ್ನೆಲ್ಲ ಸೇರಿಸಿ ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ಎಕ್ಸ್ಟ್ರಾ ಇರುವಂಥ ಭಾಗನ ಲೆಂತಾಗಿ ಹಾಗೆ ಬಿಟ್ಕೊಳ್ಳಿ. ಅದನ್ನ ಏನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಮೇಲ್ಗಡೆ ಭಾಗ ಏನು ಬರುತ್ತೆ ಅಂದರೆ ನಾವು ಏನು ನೆರಿಗೆ ಮಾಡಿಟ್ಕೊಂಡಿದ್ದೀವಿ ದೊಡ್ಡ ಬಾರ್ಡರು, ಅದು ಮೇಲ್ಭಾಗಕ್ಕೆ ಬರೋ ರೀತಿಯಲ್ಲಿ ಮಾಡಿಕೊಂಡು ನಾವಿಲ್ಲಿ ಲೆಂತ್ ನೋಡ್ಕೋಬೇಕು. ಪಂಚೆಯ ಲೆಂತ್ಗೆ ಆ ದೊಡ್ಡ ಬಾರ್ಡರ್ ಬರಬೇಕು. ಆ ರೀತಿ ನೋಡಿಕೊಂಡು ಬಿಂದಿಗೆಯ ಕಂಠ ಭಾಗ ಅಥವಾ ಕಳಶದ ಕಂಠ ಭಾಗಕ್ಕೆ ನಾವಲ್ಲಿ ಸ್ವಲ್ಪ ಫೋಲ್ಡ್ ಆಗೋ ರೀತಿಯಲ್ಲಿ ಮಾಡಿಕೊಂಡು ಕಟ್ಕೋಬೇಕಾಗತ್ತೆ. ಅಲ್ಲೊಂದು ಸ್ವಲ್ಪ ಗ್ರಿಪ್ಪಾಗಿ ನೀಟಾಗಿ ಕಟ್ಕೊಳ್ಳಿ, ಜಾರದೇ ಇರೋ ರೀತಿಯಲ್ಲಿ ಕಟ್ಕೋಬೇಕಾಗತ್ತೆ. ನಂತರ ನಾವು ಸೀರೆಗೆ ಹಾಕಿರುವಂಥ ಕ್ಲಿಪ್ಗಳನ್ನ ರಿಮೂವ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಎಕ್ಸ್ಟ್ರಾ ಇದೆಯಲ್ಲ ಲೆಂತಿ ಭಾಗನ, ಅಂದರೆ ಉದ್ದಕ್ಕಿರುವಂಥ ಸೀರೆ ಭಾಗನ ಕಳಶದ ಹಿಂಭಾಗ ತಗೊಂಡೋಗಿ ಬಿಂದಿಗೆ ಕವರ್ ಆಗಬೇಕು. ಕಳಶದ ಬಿಂದಿಗೆ ಮತ್ತು ನಾವೇನು ಪೀಠ ಇಟ್ಟಿರ್ತೀವಿ ಆ ಪೀಠ ಕವರ್ ಆಗೋ ರೀತಿಯಲ್ಲಿ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ತೊಗೊಂಡೋಗ್ಬೇಕು. ನೋಡಿ, ಇದು ಎಕ್ಸ್ಟ್ರಾ ಇರುವಂಥ ಕ್ಲಾತನ್ನು ಪೀಠಕ್ಕೆ ನಾವಲ್ಲಿ ಕವರ್ ಮಾಡಿಬಿಟ್ಟು ಜಾಸ್ತಿ ಇರುವಂಥ ಸೀರೆ ಭಾಗನ ಹಿಂಭಾಗಕ್ಕೆ ತೊಗೊಂಡೋಗಿ ಹಾಕಿ ಮೇಲ್ಗಡೆ ಇರುವಂತಹ ಪ್ಲೀಟ್ಸನ್ನು, ಅಂದರೆ ಸೀರೆ ಪ್ಲೀಟ್ಸನ್ನು ನಾವೇನು ಮಾಡ್ಕೊಂಡಿರ್ತೀವಿ ಆ ಪ್ಲೀಟ್ಸನ್ನು ನಾವಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಅಗಲಕ್ಕೆ ನೀವಿಲ್ಲಿ ಸ್ಪ್ರೆಡ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಸ್ವಲ್ಪ ಹತ್ತತ್ರಕ್ಕೆ ನೆರಿಗೆಗಳು ಬರಬೇಕು, ಆ ರೀತಿಯಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ತುಂಬ ಅಗಲಕ್ಕೆ ಸ್ಪ್ರೆಡ್ ಮಾಡಬೇಡಿ, ಸ್ವಲ್ಪ ಹತ್ತಿರ ಅಂದರೆ ನಾವು ಕೆಳಗಡೆ ಏನು ಪೀಠ ಇಡ್ತೀವಿ ಆ ಪೀಠದ ಲೆವೆಲ್ಗೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ಆ ರೀತಿಯಲ್ಲಿ ಸ್ಪ್ರೆಡ್ ಮಾಡಿಕೊಂಡು ನಂತರ ಸೆರಗನ್ನು ಸೇರಿಸ್ಕೊಳ್ಳಿ. ನಾವು ಹಿಂದ್ಗಡೆಯಿಂದ ಸೆರಗನ್ನು ತೊಗೊಂಬರ್ಬೇಕಾಗತ್ತೆ. ತೊಗೊಂಡು ಬಂದು ನಾವೇನು ಕಡ್ಡಿ ಕಟ್ಟಿರ್ತೀವಿ ಕಳಶದ ಬಿಂದಿಗೆಗೆ, ಆ ಕಡ್ಡಿಯ ಮೇಲ್ಭಾಗದಿಂದ ಮುಂದ್ಗಡೆ ಸೆರಗನ್ನು ತೊಗೊಬಂದು ಅಲ್ಲಿ ವಿ ಶೇಪಲ್ಲಿ ಮಾಡ್ಕೊಳ್ಳಿ.
ತುಂಬ ಲೆಂತಿಯಾಗಿ ವಿ ಶೇಪ್ನ ಬಿಟ್ಕೋಬೇಡಿ. ಕಳಶದ ಬಿಂದಿಗೆಗೆ ಹತ್ತಿರದಲ್ಲೇ, ಅಂದರೆ ಕಂಠ ಭಾಗಕ್ಕೆ ಹತ್ತಿರದಲ್ಲೇ ವಿ ಶೇಪ್ ಬರಬೇಕು. ಆ ರೀತಿಯಲ್ಲಿ ವಿ ಶೇಪನ್ನು ಮಾಡಿಕೊಂಡು ಇನ್ನೊಂದು ಕಡ್ಡಿಯ ಮೇಲೆ ಸೆರಗನ್ನು ಹಾಕೋಬೇಕು. ಹಾಕಿಬಿಟ್ಟು ನೀವಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೀಟಾಗಿ ವಿ ಶೇಪ್ ಅನ್ನೋದು ಬರಬೇಕು, ಆ ರೀತಿಯಲ್ಲಿ ನೀವಲ್ಲಿ ಮಾಡ್ಕೊಳ್ಳಿ. ಬೇಕು ಅಂದರೆ ಒಂದು ಬಟ್ಟೆ ಪಿನ್ನಿಂದ ನೀವಲ್ಲಿ ಸೆಕ್ಯೂರ್ ಮಾಡ್ಕೋಬೋದು. ನಾನೊಂದು ಬಟ್ಟೆ ಪಿನ್ನನ್ನು ಒಳಭಾಗದಿಂದ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಅಲ್ಲಿ ವಿ ಶೇಪ್ ಅನ್ನೋದು ಎತ್ಕೊಳ್ದಿರಬೇಕು. ಹಾಗೆ ನಾವೇನು ಸೆರಗಿಗೆ ಪ್ಲೀಟ್ಸ್ ಮಾಡ್ಕೊಂಡಿರ್ತೀವಿ, ಆ ಸೆರಗಿನ ಪ್ಲೀಟ್ಸು ನೀಟಾಗಿ ಕಾಣೋ ರೀತಿಯಲ್ಲಿ ಒಳಭಾಗದಿಂದ ಒಂದು ಪಿನ್ನನ್ನು ನಾನಲ್ಲಿ ಸೇರಿಸ್ಕೊಂಡು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ನಂತರ ಸೊಂಟದ ಶೇಪನ್ನು ನೋಡಿಕೊಂಡು ಒಂದು ದಾರನ ಕಟ್ಕೊಳ್ಳಿ. ಅಂದರೆ ಕಳಶದ ಕೆಳಭಾಗ ಬರುತ್ತಲ್ಲ, ಅಲ್ಲಿಗೆ ನಾವು ಏನು ತಟ್ಟೆ ಇಟ್ಕೊಂಡಿರ್ತೀವಿ ಆ ತಟ್ಟೆ ಸ್ವಲ್ಪ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ದಾರ ಕಟ್ಕೊಂಡು ಒಂದು ಸೊಂಟದ ಶೇಪನ್ನು ಮಾಡ್ಕೊಳ್ಳಿ. ನಂತರ ನೀವಿಲ್ಲಿ ಲೇಸು ಅಥವಾ ಡಾಬನ್ನು ಸೇರಿಸ್ಕೊಳ್ಳಿ. ಹಾಗೆ ದೇವಿಗೆ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ, ನೀವು ದೇವರಿಗೆ ಇಟ್ಕೊಂಡಿರುವಂಥ ಒಡವೆಗಳನ್ನ ಸೇರಿಸಿ, ಹಾಗೆ ಜಡೆಬಿಲ್ಲೆಯನ್ನು ಸಹ ನೀವಿಲ್ಲಿ ಸೇರಿಸ್ಬೋದು. ಕಳಶದ ಬಿಂದಿಗೆಗೆ ನಿಮ್ಮ ಪದ್ಧತಿಯ ಪ್ರಕಾರ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ, ಮಾವಿನೆಲೆ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಡಿ. ಈ ತೆಂಗಿನಕಾಯಿ ಅಲಂಕಾರನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು ಯಾವ ರೀತಿ ಈ ರೀತಿ ತೆಂಗಿನಕಾಯಿನ ಅಲಂಕಾರ ಮಾಡ್ಕೊಳ್ಳೋದು ಅಂತ ಹೇಳಿ. ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದರು, ಅವ್ರಿಗೋಸ್ಕರ ಈ ರೀತಿಯಾಗಿ ಅಲಂಕಾರನ ಮಾಡಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೂಗಳಿಂದ ಲಕ್ಷ್ಮೀನಾರಾಯಣ ದೇವರನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ಲಕ್ಷ್ಮೀನಾರಾಯಣ ದೇವರನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈ ಅಲಂಕಾರ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care. Have a nice day.